Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ನಮ್ಮ ಅಕ್ಕೋರ ಮನೆಗೆ ಹೋಗಿದ್ದೆ. ನಾನು ಅಮ್ಮ ಹೊರಗಡೆ ಕೂಡ ಹೊರಟಿ ಎಲ್ಲ ಹೊರಟಿದ್ವಿ. ಆ್ಯಂಡ್ ನಾವು ಬೆಳಗ್ಗೆನೇ ಎದ್ದು ಇಬ್ಬರು ಸ್ನಾನ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮಾಡಿ, ದೀಪ ಕೂಡ ಹಚ್ಚಿ ಪೂಜೆ ಎಲ್ಲ ಮುಗಿಸಿ ಅಣ್ಣ ಕೂಡ ಬಂದರು. ಸೊ ನಾವು ಅಲ್ಲಿಂದ ಹೊರಟು ಹೊರಟಿದ್ದು ಆಲ್ಮೋಸ್ಟ್ ಒಂದು ಆರು ಮುಕ್ಕಾಲು ಏಳು ಗಂಟೆ ಆಗಿತ್ತು. ಸೊ ಎಲ್ಲರೂ ಹೊರಟು. ಆಮೇಲೆ ಸಂಜೆ ಕೂಡ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹಠ ಮಾಡ್ತಿದ್ದ. ಅವನ್ನ ಕರ್ಕೊಂಡು ಹೋಗಲಿಲ್ಲ, ಅಷ್ಟು ಬೆಳಗ್ಗೆ ಥಂಡಿ ಅಂದ್ಬಿಟ್ಟು ಸೊ ಕರ್ಕೊಂಡು ಹೋಗಲಿಲ್ಲ, ನಾವು ಮಾತ್ರ ಹೊರಟು. ಹೊರಟಿದ್ದು ಒಂದು ಏಳು ಗಂಟೆ ಆಗಿತ್ತು. ಮನೆ ಬಿಟ್ಟಿದ್ದೆ ಒಂದು ಏಳು ಗಂಟೆ ಆಗಿತ್ತು. ಅಲ್ಲಿಂದ ಹೊರಟು. ಆಮೇಲೆ ಸಣ್ಣಗೆ ಮಳೆ ಥರ ಜಡಿ ಕೂಡ ಹನಿತಾ ಇತ್ತು, ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ಅಲ್ಲಿಂದ ಹೋದೋ. ಆಮೇಲೆ ಟೋಲ್ ಕೂಡ ಸಿಕ್ತು, ಟೋಲ್ ಬಿಟ್ಟು ಕೂಡ ಮುಂದೆ ಹೋದೋ. ಬ್ಯಾನರ್ ನೋಡ್ತಾ ಇದ್ರೇ ಗೊತ್ತಾಗ್ತಾ ಇರ್ಬೋದು ನಿಮಗೆ ನಾವೆಲ್ಲ ಹೋಗ್ತಾ ಇದ್ದೀವಿ ಅಂದ್ಬಿಟ್ಟು. ಸೊ ನಾವು ದೇವನಹಳ್ಳಿ ಹತ್ರ ಇರೋ ಸಾಲಿಗ್ರಾಮ ಅಂದರೆ ನವರತ್ನ ಅಗ್ರಹಾರ ಮಹರ್ಷಿ ಮಂದಿರ ಇದೆಯಲ್ಲ, ಸೊ ಅಲ್ಲಿಗೆ ಮಹರ್ಷಿ ವಾಣಿ ಆನಂದ್ ಗುರೂಜಿ ಇದ್ದಾರಲ್ಲ, ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಅಲ್ಲಿ ಷಣ್ಮಾತ್ಮಂದು ಯಾಗ ನಡೆಸ್ತಾ ಇದ್ದಾರೆ, ಹೋಮ. ಸೊ ನಾನು ಅಮ್ಮ ಎಲ್ಲ ಹೋಗ್ಬೇಕು ಅಂದ್ಬಿಟ್ಟು ಹೋದೋ. ಅಮ್ಮಂಗೆ ಇದರಲ್ಲೆಲ್ಲ ಭಕ್ತಿ ಜಾಸ್ತಿ, ಸೊ ಅವರಿಂದನೇ ನಾನು ಹೋಗ್ತಾ ಇರೋದು. ಆ್ಯಂಡ್ ನಾನು ಬರಲ್ಲ ಅಂತ ಅಂದಿದ್ದೆ, ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ಲಾಸ್ಟ್ ಮೂಮೆಂಟಲ್ಲಿ ಸರಿ ಬರ್ತೀನಿ ಅಂದ್ಬಿಟ್ಟು ಅರ್ಜೆಂಟಲ್ಲೇ ಹೊರಟು. ಆಮೇಲೆ ನವರತ್ನ ಅಗ್ರಹಾರ ಅಲ್ಲೆಲ್ಲ ಏನು ಅಷ್ಟೊಂದು ಏನು ಹುಡ್ಕೋ ಥರ ಅಡ್ರೆಸ್ ಏನು ಇರಲಿಲ್ಲ. ಸೊ ನವರತ್ನ ಅಗ್ರಹಾರಕ್ಕೆ ಬಂದು ಅಲ್ಲಿ ಒಬ್ರನ್ನ ಕೇಳಿದ್ಕೆ ಹಿಂಗೆ ಸ್ಟ್ರೈಟ್ ಹೋಗ್ರಿ ಅಂದರು. ಈಗ ಆಮೇಲೆ ಅಲ್ಲೇನು ಹುಡುಕ್ ಹುಡ್ಕೋ ಅಂಥದ್ದೇನಿಲ್ಲ, ಮೇನ್ ರೋಡಲ್ಲೇ ಇತ್ತು. ಸೊ ಅಲ್ಲಲ್ಲಿ ಬ್ಯಾನರ್ ಕೂಡ ಎಲ್ಲ ಹಾಕಿದ್ರು, ಅದನ್ನು ನೋಡಿಕೊಂಡು ಹಾಗೆ ಹೋದೋ. ಸೊ ನಾವು ಶನೇಶ್ವರ ಯಾಗಕ್ಕೆ ಹೋಗ್ಬೇಕು ಅಂತ ಅಮ್ಮ ಆಸೆ ಪಟ್ಟಿದ್ರು. ಸೊ ಅದರಿಂದಾಗಿ ನಾನು ಕೂಡ ಹೋಗ್ಬೇಕಾಯ್ತು. ಓಕೆ, ಹೋಗ್ತಾ ಇರೋ ದಾರಿನೆಲ್ಲ ತೋರಿಸ್ತಾ ಇದ್ದೀನಿ. ಸೊ ಹೀಗೆ ಹೋದೋ. ಆಮೇಲೆ ಎಲ್ಲ ಬ್ಯಾನರೆಲ್ಲ ಹಾಕಿದ್ರಲ್ಲ, ಸೊ ಅದನ್ನು ನೋಡ್ಕೊಂಡೆ ಕೂಡ ಹೋದೋ. ನೋಡಿ ಇಲ್ಲಿ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಸೊ ಇದೇ ಆನಂದ್ ಗುರೂಜಿ ಮನೆ. ಅಲ್ಲಿ ಗೇಟ್ ಕಾಣ್ತಿದೆಯಲ್ಲ, ಅದೇ ಅವ್ರ ಮನೆ.
ನೋಡಿ, ಬ್ಯಾನರ್ ಕೂಡ ಹಾಕಿದ್ದಾರೆ. ಇದು ಅವ್ರ ಮನೆ ಎದುರಿಗಿರುವಂಥ ಗ್ರೌಂಡು. ಈ ಗ್ರೌಂಡಲ್ಲೇ ಎಲ್ಲ ಹೇಗೆ ಇದು ಯಜ್ಞ, ಶನೈಶ್ಚರ ಯಜ್ಞ ಯಾಗ ಎಲ್ಲ ಇಲ್ಲೇ ಕೊ ಇಲ್ಲೇ ಮಾಡಿದ್ದು. ಆ್ಯಂಡ್ ಮನೆ ಪಕ್ಕದಲ್ಲೇ ದೇವಸ್ಥಾನ ಥರ ಎಲ್ಲ ಇದೆ, ಚೆನ್ನಾಗಿದೆ. ಆ್ಯಂಡ್ ಗ್ರೌಂಡ್ ಕೂಡ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ಆ್ಯಂಡ್ ನಾವು ಬೇಗ ಹೋಗಿದ್ದು ಒಂಥರ ಒಳ್ಳೆಯದೇ ಆಯಿತು. ಸೊ ಬೇಗ ದೇವ್ರ ದರ್ಶನ ಎಲ್ಲ ಮಾಡಿ ಬಂದ್ವಿ. ಆಮೇಲಂತೂ ಸಿಕ್ಕಾಪಟ್ಟೆ ರಶ್ ಆದರು. ಆ್ಯಂಡ್ ನಾವು ಕೂಡ ಒಂದು ಇಪ್ಪತ್ತೈದು ಕೆ ಜಿ ಅಕ್ಕಿ ಕೂಡ ತಂದಿದ್ದು, ಆಮೇಲೆ ಒಂದು ಐದು ಲೀಟ್ರ್ ಎಣ್ಣೆ ತಂದಿದ್ದು ಅಲ್ಲಿ ಕೊಡೋಣ ಅಂದ್ಬಿಟ್ಟು. ಸೊ ಅದನ್ನು ಕೊಡೋಕೆ ಕೂಡ ಹೋದೋ. ಆ್ಯಂಡ್ ಟಿಕೆಟ್ ಕೂಡ ತಗೊಳ್ಳೋಕ್ಕೆ ಸಿಕ್ಕಾಪಟ್ಟೆ ಜನ ಈ ನಿಂತಿದ್ರು. ಆಮೇಲೆ ಲೈನಲ್ಲಿ ನಿಂತ್ಕೊಂಡು ತೈಲಾಭಿಷೇಕ ಟಿಕೆಟ್ ತಗೊಂಡು ಅಭಿಷೇಕ ಕೂಡ ಮಾಡಿಸಿದ್ವಿ. ಅಮ್ಮ ಅಮ್ಮನೇ ಮಾಡಿದ್ರು, ನಾನೇನು ಹೋಗಲಿಲ್ಲ. ಸೊ ಆನಂದ್ ಗುರೂಜಿ ಅವ್ರ ಫ್ಯಾಮಿಲಿಯವರೆಲ್ಲ ಬಂದರು ನೋಡಿ, ಅದೇ ಅವ್ರ ಮನೆ. ಆ್ಯಂಡ್ ಇಷ್ಟು ಹತ್ರದಿಂದ ನಾನಿದೇ ಫಸ್ಟ್ ಟೈಮ್ ನೋಡಿದ್ದು. ಆಮೇಲೆ ಫಸ್ಟ್ ಟೈಮ್ ಈ ಥರ ಎಲ್ಲ ಹೋಗಿದ್ದು ನಾನು. ಆ್ಯಂಡ್ ಒಂಥರ ಖುಷಿ ಆಯಿತು. ಅವ್ರ ಮನೆ ಒಳಗಡೆ ಎಲ್ಲ ಏನು ಬಿಡಲಿಲ್ಲ, ಸೊ ಆಚೆಯಿಂದನೇ ನೋಡಿದ್ವಿ. ಇದೊಂದು ಸ್ವಲ್ಪ ಅವ್ರ ಮನೆ ಗೇಟಿಂದ ಒಳಗಡೆ. ಆ್ಯಂಡ್ ನಾವು ಕೂಡ ಟಿಕೆಟ್ ತೊಗೊಂಡು ಆಮೇಲೆ ಅವ್ರ ಬಗ್ಗೆ ಮಾತಾಡೋ ಅಂಥವರೆಲ್ಲ ಮಾತಾಡ್ಬೋದಾಗಿತ್ತು. ಸೊ ನಾನು ಜಾಸ್ತಿ ನೋಡ್ತಾ ಇರ್ಲಿಲ್ವಲ್ಲ, ಸೊ ಏನು ಮಾತಾಡೋಕೆ ಹೋಗಲಿಲ್ಲ. ಅಲ್ಲಿ ಎಷ್ಟೊಂದು ಜನ ಇಂಡಿಪೆಂಡೆಂಟಾಗಿ ಹೋಗಿ ಅವ್ರ ಬಗ್ಗೆ ಎಲ್ಲ ಮಾತಾಡ್ತಾಯಿದ್ರು. ಆ್ಯಂಡ್ ನಾವು ಕ್ಯೂ ಅಲ್ಲಿ ನಿಂತ್ಕೊಂಡು ಟಿಕೆಟ್ ತೊಗೊಂಡು ದರ್ಶನಕ್ಕೆ ಅಂತ ಹೊರ ಒಳಗಡೆ ಹೊರಟು. ಅವ್ರ ಮನೆ ಪಕ್ಕದಲ್ಲಿರುವಂಥ ದೇವಸ್ಥಾನ ಚೆನ್ನಾಗಿದೆ, ಚೆನ್ನಾಗಿ ಕೂಡ ಅಲಂಕಾರ ಮಾಡಿದರು. ಅಷ್ಟು ಜನ ಜಾಸ್ತಿ ಜನ ಏನಿರಲಿಲ್ಲ. ಸೊ ನಿಧಾನಕ್ಕೆ ಹೋಗಿ ಆರಾಮಾಗಿ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಬಂದ್ವಿ. ಸೊ ನಾನು ಆಮೇಲೆ ಮಾತಾಡೋಕ್ಕಾಗಲ್ಲ, ಸೊ ಅಲ್ಲಿ ನಡೆದಿರೋ ಅಂಥದ್ದೆಲ್ಲ ವೀಡಿಯೋ ಮಾಡಿ ಹಾಕಿದ್ದೀನಿ, ನೀವು ಫುಲ್ ವೀಡಿಯೋ ನೋಡಿ. ಫುಲ್ ವೀಡಿಯೋ ಇದೊಂದು ವೀಡಿಯೋದಲ್ಲಿ ಹಾಕೋಕ್ಕಾಗಲ್ಲ, ಸೊ ನಾನು ಇನ್ನೊಂದು ವೀಡಿಯೋ ಮಾಡಿರ್ತೀನಿ, ಪಾರ್ಟ್ ಟೂ ವೀಡಿಯೋನೂ ಕೂಡ ಹಾಕಿರ್ತೀನಿ. ವಿಡಿಯೋ ಲಾಸ್ಟ್ವರೆಗೂ ನೋಡಿ. ಇಲ್ಲಿ ನಡೆಯುವಂಥದ್ದೆಲ್ಲ ನಾನು ವಿಡಿಯೋ ಮಾಡಿ ಹಾಕಿರ್ತೀನಿ, ಸೊ ಅದನ್ನು ನೀವು ನೋಡ್ಬೋದು. ಏನೇನೆಲ್ಲ ಆಯಿತು, ಅಲ್ಲಿ ಏನೇನು ಮಾಡಿದ್ರು ಅನ್ನೋದೆಲ್ಲ ಕೂಡ ವಿಡಿಯೋ ಹಾಕಿದ್ದೀನಿ. ಆಮೇಲೆ ಪಾರ್ಟ್ ಟೂನಲ್ಲಿ ಲಕ್ಷ್ಮೀ ಪಾದ ಎಲ್ಲ ನಮಗೆ ಮುಟ್ಟುವಂಥ ಅವಕಾಶ ಕೂಡ ಕೊಟ್ಟಿರ್ತಾರೆ. ಆಮೇಲೆ ದರ್ಶನ ಎಲ್ಲ ಮಾಡಿಸ್ತಾರೆ. ಸೊ ಅದನ್ನು ಪಾರ್ಟ್ ಟೂನಲ್ಲಿ ಹಾಕಿರ್ತೀನಿ, ತಪ್ಪದೆ ಮಿಸ್ ಮಾಡದೆ ಆ ವಿಡಿಯೋ ನೋಡಿ ಅಂತ ಹೇಳ್ತಾ.
ದರ್ಶನ ಮಾಡ್ಕೊಂಡು ಮಹಾಮುಖ ತಗೊಂಡು ದರ್ಶನ ಮಾಡ್ಕೊಂಡು ಶ್ರೇಷ್ಠ ಜಾಗ ಹತ್ರ ಹೋಗಿ ಕುತ್ಕೋಬೇಕಂತ ವಿನಂತಿ ಕಾನೂನು. ದಯವಿಟ್ಟು ಯಾರು ನೋವು ನುಗ್ಗಲು ಮಾಡಬೇಡಿ. ಎಲ್ಲ ವಯಸ್ಸಾದವರು ಬಂದಿರ್ತೀರಾ, ಸೀನಿಯರ್ ಸಿಟಿಜನ್, ಯಾರು ನೋವು ತೊಂದರೆ ಮಾಡಬೇಡಿ. ದಯವಿಟ್ಟು ಯಾರು ನೋವು ತೊಂದರೆ ಮಾಡಬೇಡಿ. ಎಲ್ಲ ವಯಸ್ಸಾದವರು ಬಂದಿರ್ತಾರೆ, ನಿಧಾನಕ್ಕೆ ಬನ್ನಿ.
ಎಲ್ಲರಿಗೂ ಒಳ್ಳೇದಾಗುತ್ತೆ. ದಯವಿಟ್ಟು ಯಾರು ನೂಕು ನುಗ್ಗಲು ಮಾಡಬೇಡಿ.
ಎಷ್ಟು ಮಾಡಿದ್ರು ಕಡಿಮೆ. ಆದ್ರೆ ಇದೇನ್ ಮಾಡೋದು? ಈ ಪುಟ್ಟ ಆಶ್ರಮದಲ್ಲಿ ಇಷ್ಟು ಜನ ಅಭಿಮಾನಿ ದೇವರುಗಳು ತಾವೆಲ್ಲರೂ ಬಂದು ಏಕಕಾಲದಲ್ಲಿ ನಡೆಯುವಂತಹ ಈ ಒಂದು ಅದ್ಭುತವಾದ ಕಾರ್ಯಕ್ರಮ.
ನಾನು ಜನದಿದೆ.
ಒಳ್ಳೇದಾಗುತ್ತೆ, ಒಳ್ಳೇದಾಗುತ್ತೆ, ಧೈರ್ಯವಾಗಿರಿ, ಒಳ್ಳೇದಾಗ್ಲಿ. ಆಯ್ತು.
ದಯವಿಟ್ಟು ಇಲ್ಲೇ ಡ್ರಾಪ್ ಮಾಡಿ ಆಚೆ ಹೋಗ್ಬೇಕು. ಕಾರುಗಳು ಯಾವುದಕ್ಕೂ ಅವಕಾಶ ಇಲ್ಲ, ತಾವೇ ಅರ್ಥ ಮಾಡ್ಕೋಬೇಕು.
ನಾನು ಏನ್.